ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕನ್ನಡದ ಪ್ರಥಮಗಳು, ಕನ್ನಡದ ಮೊದಲುಗಳ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇನ್ನೇನೋ ಎರಡೇ ದಿನ ಬಾಕಿ ಉಳಿದಿದೆ ನಿಮ್ಮ ವಿಲೇಜ್ ಅಕೌಂಟೆಂಟ್ kaddaya kannada ಪರೀಕ್ಷೆಗೆ. ಸೊ ಹಾಗಾಗಿ ನಾವು ಕೊನೆ ಮೂಮೆಂಟಲ್ಲಿ ಯಾವುದನ್ನು ನೋಡ್ತೀವೋ, ಯಾವುದನ್ನು ಕೇಳಿಸ್ಕೊತೀವಿ, ಯಾವುದನ್ನು ಓದ್ತೀವಿ, ಅದೇ ನಮ್ಮ ಮೈಂಡಲ್ಲಿರುತ್ತೆ. ಸೊ ಹಾಗಾಗಿ ಒಂದು ಕಡೆಯಿಂದ ಎಲ್ಲನೂ ಗ್ಲಾನ್ಸ್ ಮಾಡ್ಕೊಂಡು ಬಂದುಬಿಡಿ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದಿರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಕನ್ನಡದ ಮೊದಲುಗಳು ಅಥವಾ ಕನ್ನಡದ ಪ್ರಪ್ರಥಮಗಳು ಅಂತ ಬಂದಾಗ ಇಲ್ಲಿ ಮೊದಲನೇದಾಗಿ ನೀವು ನೋಡ್ತಿರ್ಬೋದು, ಅಚ್ಚ ಕನ್ನಡದ ಮೊದಲ ದೊರೆ ಯಾರು ಅಂತ ಹೇಳಿದ್ರೆ ಮಯೂರವರ್ಮ. ಮಯೂರವರ್ಮ ಬಂದು ಕದಂಬ ವಂಶಕ್ಕೆ ಸೇರಿದಂಥವನು. ಕನ್ನಡದ ಮೊದಲನೇ ಕವಿ ಯಾರು ಅಂತ ಹೇಳಿದ್ರೆ ಪಂಪ, ಆದಿಕವಿ ಪಂಪ ಅಂತ ಹೇಳಿ ಕರಿತೀವಿ. ಹಾಗೆ ಕನ್ನಡದ ಮೊದಲ ಶಾಸನ ಯಾವುದು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ. ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಯಾವಾಗ ಎಲ್ಲಿ ಮಾಡಿದ್ರು ಅಂತ ಹೇಳಿದ್ರೆ ಬಾದಾಮಿಯ ಕಪ್ಪೆ ಅರೆಭಟ್ಟನ ಶಾಸನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ತ್ರಿಪದಿಯ ಛಂದಸ್ಸಿನ ಬಳಕೆಯನ್ನು ಮಾಡುವಂಥದ್ದು. ಹಾಗೆಯೇ ಕನ್ನಡದ ಮೊದಲ ಲಕ್ಷಣ ಗ್ರಂಥ ಯಾವುದು ಅಂತ ಹೇಳಿದ್ರೆ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಏನಿದೆ ಕನ್ನಡದ ಪ್ರಪ್ರಥಮ ಲಕ್ಷಣ ಗ್ರಂಥ ಆಗಿರುವಂಥದ್ದು. ಹಾಗೆ ಕನ್ನಡದ ಮೊದಲ ನಾಟಕ ಯಾವುದು ಅಂತ ಹೇಳಿದ್ರೆ ಸಿಂಗರಾರ್ಯ ಅವರು ಬರೆದಿರುವಂತಹ ಮಿತ್ರವಿಂದ ಗೋವಿಂದ ಅನ್ನುವಂತಹ ಒಂದು ನಾಟಕ ಏನಿದೆ ಕನ್ನಡದ ಮೊದಲ ನಾಟಕ ಅಂತ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಯಾರು ಅಂತ ಹೇಳಿದ್ರೆ ಸಂತ ಶಿಶುನಾಳ ಶರೀಫರವರೇನಿದ್ದಾರೆ ಕನ್ನಡದ ಮೊದಲ ಮಹಮ್ಮದೀಯ ಕವಿ ಅನ್ನುವಂತಹ ಹೆಸರನ್ನ ಪಡ್ಕೊಂಡಿದ್ದಾರೆ. ಹಾಗೆಯೇ ಕನ್ನಡದ ಮೊದಲ ಕವಯಿತ್ರಿ ಯಾರು ಅಂತ ಹೇಳಿದ್ರೆ ಅಕ್ಕ ಮಹಾದೇವಿ ಅವರನ್ನ ಕನ್ನಡದ ಮೊದಲ ಕವಯಿತ್ರಿ ಅಂತ ಹೇಳಿ ಕರೆಯುವಂಥದ್ದು. ಜೊತೆಗೆ ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಯಾವುದು ಅಂತ ಹೇಳಿದರೆ ಇಂದಿರಾಬಾಯಿ. ನೆಕ್ಸ್ಟು ಕನ್ನಡದ ಮೊದಲ ಪತ್ತೇದಾರಿ ಕಾದಂಬರಿ ಯಾವುದು ಅಂತ ಹೇಳಿದರೆ ಚೋರಗ್ರಹಣ ತಂತ್ರ ಅಂತ ಹೇಳಿ. ಇನ್ನು ಕನ್ನಡದ ಮೊದಲ ಛಂದೋಗ್ರಂಥ ಯಾವುದು ಅಂತ ಹೇಳಿದರೆ ನಾಗವರ್ಮ ಬರೆದಿರುವಂತಹ ಛಂದೋಂಬುದಿ ಅನ್ನುವಂತಹ ಗ್ರಂಥ ಏನಿದೆ ಕನ್ನಡದ ಪ್ರಪ್ರಥಮ ಛಂದೋಗ್ರಂಥ ಆಗಿರುವಂಥದ್ದು. ಇನ್ನು ಕನ್ನಡದ ಮೊದಲ ಸಾಮಾಜಿಕ ನಾಟಕ ಬಂದು ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಹಸನ ಅನ್ನುವಂತಹ ಒಂದು ನಾಟಕವನ್ನು ಕನ್ನಡದ ಮೊದಲ ಸಾಮಾಜಿಕ ನಾಟಕ ಅಂತ ಹೇಳಿ ಕರೀತಾರೆ. ಇನ್ನು ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು ಅಂತ ಹೇಳಿದ್ರೆ ಜಾತಕ ತಿಲಕ. ಈ ಗ್ರಂಥವನ್ನು ಯಾರು ಬರೆದಿದ್ದಾರೆ? ಶ್ರೀಧರಾಚಾರ್ಯರವರು ಬರೆದಿರುವಂಥದ್ದು. ಇನ್ನು ಕನ್ನಡದ ಮೊದಲ ಗಣಿತಶಾಸ್ತ್ರ ಗ್ರಂಥ ಯಾವುದು ಅಂತ ಹೇಳಿದ್ರೆ ವ್ಯವಹಾರ ಗಣಿತ ಅಂತ ಹೇಳಿ, ಅದನ್ನು ಬರೆದಿರೋರು ಯಾರು ಅಂತ ಹೇಳಿದ್ರೆ ರಾಜಾದಿತ್ಯ.
ನೆಕ್ಸ್ಟು ಕನ್ನಡದ ಮೊದಲ ಕಾವ್ಯ ಆದಿಪುರಾಣ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು ಅಂತ ಹೇಳಿದ್ರೆ ವಡ್ಡಾರಾಧನೆ. ಇನ್ನು ಕನ್ನಡದಲ್ಲಿ ಮೊದಲು ಅಚ್ಚಾದಂತಹ ಕೃತಿ ಯಾವುದು ಅಂತ ಹೇಳಿದ್ರೆ A grammar of the Kannada language. ಇದನ್ನು ಇಂಗ್ಲೀಷ್ನಲ್ಲಿ ವಿಲಿಯಂ ಕ್ಯಾರಿ ಅವರು ಬರೆದಿರ್ತಾರೆ. ಅದು ಕನ್ನಡದಲ್ಲಿ ಮೊದಲು ಪ್ರಿಂಟ್ ಆದಂತಹ ಕೃತಿ ಆಗಿರೋವಂಥದ್ದು. ನೆಕ್ಸ್ಟು ಕನ್ನಡದ ಮೊದಲ ಪತ್ರಿಕೆ ಯಾವುದು ಅಂತ ಹೇಳಿದ್ರೆ ಮಂಗಳೂರು ಸಮಾಚಾರ. ಹೊಸಗನ್ನಡದ ಶಬ್ದವನ್ನು ಮೊದಲು ಬಳಸಿದವರು ಚಂದ್ರರಾಜ. ಕನ್ನಡದಲ್ಲಿ ಮೊದಲು ಕತೆ ಬರೆದವರು ಯಾರು ಅಂತ ಹೇಳಿದ್ರೆ
ಪಂಜೆ ಮಂಗೇಶರಾಯರು.
ಕನ್ನಡದ ಮೊದಲ ಪ್ರೇಮಗೀತೆಗಳ ಸಂಕಲನ ಒಲುಮೆ, ಇದನ್ನು ಬರೆದವರು ತಿ.ನಂ. ಶ್ರೀ ಅನ್ನುವಂತಹ ಕವಿ ಈ ಒಂದು ಒಲುಮೆ ಪ್ರೇಮಗೀತೆಗಳ ಸಂಕಲನವನ್ನು ಬರೆದಿರುವಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ HV Nanjundaiah. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ, ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸ್ನಾತಕೋತ್ತರ ಪದವಿಯನ್ನು ಪಡೆದವರು ಯಾರು ಅಂತ ಹೇಳಿದ್ರೆ R ನರಸಿಂಹಾಚಾರ್ಯರವರು. ಕನ್ನಡದ ಮೊದಲ ವಚನಕಾರ ಯಾರು ಅಂತ ಹೇಳಿದ್ರೆ ದೇವರ ದಾಸಿಮಯ್ಯ. ಹೊಸಗನ್ನಡದ ಮೊದಲ ಮಹಾಕಾವ್ಯ ಯಾವುದು? ಶ್ರೀರಾಮಾಯಣ ದರ್ಶನಂ. ಶ್ರೀರಾಮಾಯಣ ದರ್ಶನಂ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಂತಹ ಕಾವ್ಯನೂ ಹೌದು. ಹಾಗೆಯೇ ಈ ಒಂದು ಕಾವ್ಯದ ರಚನಾಕಾರರು ಅಥವಾ ಕರ್ತೃ ಯಾರು? ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತ ಹೇಳಿದ್ರೆ ಕುವೆಂಪುರವರು. ಕನ್ನಡದ ಮೊದಲ kannada ಇಂಗ್ಲಿಷ್ ನಿಘಂಟು ರಚಿಸಿದವರು ಯಾರು ಅಂತ ಹೇಳಿದ್ರೆ RF Kittel, Ferdinand Kittel. Next, ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಯಾವುದು ಅಂತ ಹೇಳಿದ್ರೆ ಸೂಕ್ತಿ ಸುಧಾರ್ಣವ. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆದಿದ್ದು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ 1915ರಲ್ಲಿ ನಡೆಯುತ್ತೆ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂತಹ ಮೊದಲನೇ ಕವಿ ಯಾರು? ಕುವೆಂಪು. ಕುವೆಂಪುರವರಿಗೆ ಪಂಪ ಪ್ರಶಸ್ತಿನೂ ಕೂಡ ಸಿಗುತ್ತೆ. ಪಂಪ ಪ್ರಶಸ್ತಿ ತಗೊಂಡಂತಹ ಮೊದಲ ಕನ್ನಡಿಗರು ಕೂಡ ಕುವೆಂಪುರವರೇ ಆಗಿದ್ರು. ಹಾಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ಮೊದಲನೇ ಕವಿ ಕೂಡ ಯಾರು? ಕುವೆಂಪುರವರೇ ಆಗಿದ್ದಾರೆ. ಇನ್ನು ಕನ್ನಡದ ಮೊದಲ ವಿಶ್ವಕೋಶ ಯಾವುದು ಅಂತ ಹೇಳಿದ್ರೆ ವಿವೇಕ ಚಿಂತಾಮಣಿ. ಇದನ್ನು ಬರೆದವರು ನಿಜಗುಣ ಶಿವಯೋಗಿ ಅವರು. ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು ಅಂತ ಹೇಳಿದ್ರೆ ಗೋವೈದ್ಯ ಅಂತ ಹೇಳ್ಬಿಟ್ಟು ಅದನ್ನು ಯಾರು ಬರೀತಾರೆ? ಕೀರ್ತಿವರ್ಮ ಅವರು ಬರೆಯುವಂಥದ್ದು. ಇನ್ನು ಕನ್ನಡದ ಮೊದಲ ಪ್ರಾಧ್ಯಾಪಕರು ಯಾರು? TS ವೆಂಕಣ್ಣಯ್ಯನವರು. ಹಾಗೆಯೇ ಕನ್ನಡದಲ್ಲಿ ರಚಿತಗೊಂಡ ಮೊದಲ ರಗಳೆ ಯಾವುದು ಅಂತ ಹೇಳಿದ್ರೆ ಮಂದಾನಿಲ ರಗಳೆ ಅಂತ. ಇನ್ನು ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ವಿಕಟ ಪ್ರತಾಪ, ಅದರ ಸಂಪಾದಕರು ಯಾರು ಅಂತ ಹೇಳಿದ್ರೆ ಚನ್ನಕೇಶವ ಅಯ್ಯಂಗರ್ ಅವರು ಈ ಒಂದು ವಿಕಟ ಪ್ರತಾಪ ಅನ್ನುವಂತಹ ಕನ್ನಡದ ಮೊದಲ ಹಾಸ್ಯ ಪತ್ರಿಕೆಯ ಸಂಪಾದಕರಾಗಿದ್ದರು. ಕನ್ನಡದ ಮೊದಲ ವೀರಗಲ್ಲು ಯಾವುದು ಅಂತ ಹೇಳಿದ್ರೆ ತಮ್ಮಟಗಲ್ಲು ಶಾಸನ.
ಇನ್ನು ಕೊನೆಯದಾಗಿ ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು ಅಂತ ಹೇಳಿದರೆ ಟಿ ಸುನಂದಮ್ಮನವರು. ಸೊ ಇದಿಷ್ಟು ಏನು ಕನ್ನಡದ ಪ್ರಥಮಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಹಾಗೆಯೇ ನಿಮಗೆ ಅನುಕೂಲ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.